ನೀವು ಸಿನಿಮಾ ನೋಡ್ತಿದ್ದಾಗ ಒಂದಷ್ಟು ಪೋರ್ಷನ್ಸು ಹಾಲಿವುಡ್ ಮ್ಯೂಸಿಕ್ ಫೀಲ್ ಅನ್ಸುತ್ತೆ. ಆ್ಯಕ್ಚುಲಿ ಅವರು ಅದೇ ಜಾನರ್ ಥರನೇ ಮ್ಯೂಸಿಕ್ ಕೊಡೋಕ್ಕೆ ಟ್ರೈ ಮಾಡ್ತಾರೆ. ಆ ಟೈಟಲ್ ಸಾಂಗ್ ಇದೆ ಸರ್, ಟೈಟಲ್ ಸಾಂಗ್ ಇದೆ. ಸೊ ಇನ್ನೊಂದು ನಾನು ಇನ್ನೊಬ್ಬರ ಹೆಸರು ಹೇಳ್ಬಿಡ್ತೀನಿ, ಗೌತಮ್ ಶಿವತ್ಸ ಸರ್. ನಾನು ಪ್ರೀವಿಯಸ್ ಸಿನಿಮಾಗೆ ಅವರೇ BGM ಮಾಡಿದಿತ್ತು. ನನಗೆ ಒಂದು ಪೋರ್ಷನ್ಗೆ ನನಗೆ ಅವ್ರ ಜೊತೆ ಸಿಂಕ್ ಇದ್ದಿದ್ರಿಂದ ಅವರು ಅದನ್ನ ಮಾಡ್ತಾರೇನೋ ಅನ್ನೋದು ಒಂದಿತ್ತು. ನಾನು ಜಾನಿ ಕೇಳಿದೆ, ಈ ಪೋರ್ಷನ್ಸ್ ಅವ್ರ ಹತ್ರ ಮಾಡ್ಸನ್ವಾ ಅಂತ. ಅವರು ಭಾಳ ಓಪನ್ ಹಾರ್ಟೆಡ್ಲಿ ಅವ್ರು welcome ಮಾಡಿದ್ರು. ಪರವಾಗಿಲ್ಲ ಸರ್, ಸಿನಿಮಾಗೆ ಏನು ಜಸ್ಟಿಫಿಕೇಶನ್, ನಿಮ್ಗೆ ಏನು ಅನ್ನಿಸ್ತಿದೆ, ಡೈರೆಕ್ಷನ್ ಟೀಮ್ಗೆ ನಿಮ್ಗೆ ಏನು ಬೇಕು ಅನ್ನಿಸ್ತಾ ಇದೆ, ನಾನು ಕೊಡೋಕ್ಕಾಗಲ್ಲ ಅಂತ ಅಲ್ಲ, ಅವ್ರು ಕೊಡ್ತಾರೆ, ಬಟ್ ನನಗೆ ಅವ್ರ ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ ಇದ್ದಿದ್ರಿಂದ ನನಗೆ ಆ ಪೋರ್ಷನ್ ಅವ್ರು ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತಾ ಇತ್ತು. ಸೊ ಅವರು ಓಪನ್ ಹಾರ್ಟೆಡ್ಲಿ ಅದಕ್ಕೆ ಅಂದರೆ ತುಂಬ ದೊಡ್ಡ ರಿಸ್ಕ್ ತಗೊಂಡ್ರು, ಇಲ್ಲ ಮಾಡಲಿ ಅಂತಾನೆ ಹೇಳಿದ್ರು. ಗೌತಮ್ ಸರ್ ಅಷ್ಟೇ, ಇನ್ನೊಬ್ಬರು ಕೆಲಸ ಮಾಡಿರೋದಕ್ಕೆ ಅವರು ಮಾಡೋದಕ್ಕೆ ಇಷ್ಟಪಡಲ್ಲ, ಬಟ್ ನನಗೋಸ್ಕರ ನನ್ನ ಅವ್ರ ಫ್ಲೇವರ್ ಇರಲಿ ಒಂದು ಸ್ವಲ್ಪ ಅನ್ನೋದಕ್ಕೆ ಒಂದು ಸ್ವಲ್ಪ ಪೋರ್ಷನ್ ಅವ್ರ ಹತ್ರನೂ ಮಾಡಿಸ್ದೆ. ಸಿನಿಮಾ ಚೆನ್ನಾಗಿ ಬಂದಿದೆ ಸರ್. ಸಾಂಗ್ಸು 4 ಸಾಂಗ್ ಇದೆ ಇದರಲ್ಲಿ. ಒಂದು ಇಂಗ್ಲೀಷ್ ಪ್ಯಾಟ್ರನ್ನಲ್ಲಿ ಮೆಟಲ್ ಬ್ಯಾಂಡ್ ಥೀಮಲ್ಲಿ ಅದು ಇವರು ಭಾಳ ಚೆನ್ನಾಗಿ ಮ್ಯೂಸಿಕ್ ಮಾಡ್ತಾರೆ ಆ ಫೀಲು. ಸೊ ಅದನ್ನು ಒಂದು ಎಕ್ಸ್ಪೆರಿಮೆಂಟ್ ಥರ ಮಾಡಿದ್ದಾರೆ ಸಾಂಗ್, ಅದನ್ನು ಥಿಯೇಟ್ರಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಸೊ ಹಾಗೆ ಇದರಲ್ಲಿ ಆರ್ಟಿಸ್ಟ್ಸ್ ಇದ್ದಾರೆ, ಹಾಗೆ ಲೋಕೇಂದ್ರ ಇದ್ದಾರೆ. ಲೋಕೇಂದ್ರ ಅವ್ರ ಎಕ್ಸ್ಪೀರಿಯನ್ಸ್ ಹೇಳ್ತಾರೆ. ನನ್ನ ಜೊತೆ ಥ್ರೂ ಔಟ್ ಸೂರಜ್ ಹಾಗೂ ಲೋಕೇಂದ್ರ ಆ್ಯಕ್ಟ್ ಮಾಡಿದ್ದಾರೆ. ಸೊ ಅವ್ರ ಎಕ್ಸ್ಪೀರಿಯನ್ಸ್ ಅವ್ರು ಹೇಳ್ತಾರೆ.
I'm so sorry, late ಆಗೋಯ್ತು, ಆಫೀಸ್ ಕೆಲಸ ಮುಗಿಸ್ಕೊಂಡು ಬಂದಿದ್ದು. ಸೊ ನಾನಿದು ಇವ್ರ ಜೊತೆ ಮೂರನೇ ಸಿನಿಮಾ ಮಾಡ್ತಾ ಇದ್ದೀನಿ. ಮೊದಲನೇ ಸಿನಿಮಾದಲ್ಲೂ ನನ್ನ ಬಿಟ್ಕೊಟ್ಟಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಪ್ರತಿ ಸಿನಿಮಾದಲ್ಲೂ ನನ್ನ ಕರೆಸಿ ಕರೆಸಿ ಆ್ಯಕ್ಟ್ ಮಾಡಿಸ್ತಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ನಮಗೆ. ನನ್ನನ್ನು ನೋಡಿದ್ರೆ ಏನು ಅನ್ಸುತ್ತೋ ಗೊತ್ತಿಲ್ಲ ಅವ್ರಿಗೆ, ಬರೀ ಕಾಮಿಡಿ ರೋಲ್ ಜಾಸ್ತಿ ನನಗೆ ತುಂಬಿಸ್ತಾ ಇದ್ದಾರೆ. ಸೊ ಅದು ನನ್ಗೆ ಒಳ್ಳೇದಾಗಲಿ ಅಂತ ನಾನು ನನಗೋಸ್ಕರ ವಿಶ್ ಮಾಡ್ಕೋತೀನಿ. ಸುಮಾರು ಸಿನಿಮಾಗಳಲ್ಲಿ ನನ್ಗೆ ಬರಲಿ ನನಗೆ ಇದೇ ಥರ. And it was a very good experience and thank you very much ಪ್ರತಿಯೊಬ್ಬರಿಗೂ. ಇಲ್ಲಿ ನನಗೆ ಒಂದು ಅವಕಾಶ ಕೊಟ್ಟು ನನಗೆ ಇಲ್ಲಿ ಇವತ್ತು ಈ ಸ್ಟೇಜ್ ಮೇಲೆ ಬಂದು ಕೂರ್ಸೋಕ್ಕೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. And thank you very much ಪ್ರತಿಯೊಬ್ಬರಿಗೂ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸೂರಜ್ ಅಂತ. ಇದು ನನ್ನ ಮೊದಲನೇ ಸಿನಿಮಾ. ಈ ಸಿನಿಮಾಗೆ ಚಾನ್ಸ್ ಕೊಟ್ಟಿದ್ದಕ್ಕೆ, ಚಾನ್ಸ್ ಸಿಕ್ಕಿದ್ದೆ ನನ್ನ ಫ್ರೆಂಡು ಮತ್ತು ನಮ್ಮ ಡೈರೆಕ್ಟ್ರಿಗೆ thanks ಹೇಳಬೇಕು. ಈ ಸಿನಿಮಾಗೆ ನಾನು ಆಲ್ಮೋಸ್ಟ್ 1.5 ಮಂತ್ ಮನೆ ಬಿಟ್ಬಿಟ್ಟು ಇವ್ರ ಜೊತೆನೇ ಇದ್ದೆ, ಇವ್ರ ಟೀಮ್ ಜೊತೆನೇ ಕೆಲಸ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ನನಗೆ ಗಿರೀಶ್ ಸರ್ ಫ್ರೆಂಡ್ ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ ನಾನು. ಒಂದು 4 ಜನ ಫ್ರೆಂಡ್ಸ್ ಇರ್ತೀವಿ, ನಮ್ಮ ಲೋಕಿ ಕೂಡ ಇರ್ತಾನೆ, ಎಲ್ಲರೂ ಒಟ್ಟಿಗೆ ಇರ್ತೀವಿ.
ಏನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ನಾನು ಮೊದಲನೇ ಪ್ರೆಸ್ ಮೀಟ್ ಬೇರೆ ಇದು ಅಷ್ಟೇ.
ಜಶ್ವಂತ್ ನನಗೆ ಪ್ರೀವಿಯಸ್ ಸಿನಿಮಾದಿಂದನೂ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೆಲಸ ಮಾಡ್ತಿದ್ದಾನೆ. <laughs> ಡೈರೆಕ್ಷನ್ ಆಗ್ಬೋದು, ಕ್ಯಾಮ್ರಾ ಆಗ್ಬೋದು. ಅವ್ನು ಮೇಜರ್ ಆಗಿ ಕ್ಯಾಮ್ರಾನೇ ಅವ್ನು ಫೋಕಸ್ ಮಾಡ್ತಾ ಇರೋದು. ಆ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ಗೂ ಕೆಲಸ ಮಾಡಿದ್ದಾನೆ ಅವನು. ಇದಕ್ಕೆ ಕ್ಯಾಮ್ರಾಮ್ಯಾನು ಬೇರೆ ಇದ್ದಾರೆ, ಅಜಯ್ ಅಂತ. ಸೊ ಇವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರು ಸಿನಿಮಾದಲ್ಲಿ. ಹಾಗೆ ಅವರು ಬೇರೆ ಡಿಪಾರ್ಟ್ಮೆಂಟ್ಗೂ ಹೆಲ್ಪ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಕೂಡ ಆ್ಯಕ್ಟ್ ಮಾಡಿದ್ದಾರೆ ಅವರು. ಒಂದು ಫ್ಯಾನ್ ಅನ್ನೋ ಕ್ಯಾರೆಕ್ಟರ್. ಅದು ಸಿನಿಮಾದಲ್ಲೇ ನೋಡಿದ್ರೇನೆ ಅದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ ಅವ್ರ ಕ್ಯಾರೆಕ್ಟರ್ ಬಗ್ಗೆ. ಸೊ ಅವ್ರ ಎಕ್ಸ್ಪೀರಿಯನ್ಸ್ನ ಅವ್ರು ಹೇಳ್ತಾರೆ.